ಎಸ್ ಗೈಸ್, ಮೇಲ್ಗಡೆ ಹೋಗಿ ಸ್ವಲ್ಪ ಸ್ಟಾಕ್ ಎಲ್ಲ ಬಂದಿತ್ತಲ್ಲ, ಅದೆಲ್ಲ ಕೌಂಟ್ ಮಾಡಿ ಲೆಕ್ಕ ಹಾಕಿ ಯಾವುದ್ಯಾವ್ದು ಎಷ್ಟೆಷ್ಟು ಬಂದಿದೆ, ಎಷ್ಟು ಬಂಡಲ್ ಬಂದಿದೆ, ಎಷ್ಟು ಅಮೌಂಟ್ ಆಗಿದೆ ಅಂದ್ಬಿಟ್ಟು, ಎಷ್ಟು ಸ್ಯಾರೀಸ್ ಬಂದಿದೆ ಅಂತೆಲ್ಲ ಚೆಕ್ ಮಾಡಿದ್ವಿ. ಟೂ ಹಂಡ್ರೆಡ್ ಸ್ಯಾರೀಸ್ ಅಲ್ಲ ಪಮ್ಮಿ? ಟೂ ಹಂಡ್ರೆಡ್. ಮೊನ್ನೆ ಒನ್ ಫಿಫ್ಟಿ ಸ್ಯಾರೀಸ್ ಬಂದಿತ್ತು, ಇವತ್ತು ಟೂ ಹಂಡ್ರೆಡ್ ಸ್ಯಾರೀಸ್ ಬಂದಿದೆ. ಅದೆಲ್ಲ ಕೌಂಟ್ ಮಾಡಿ ಜೋಡಿಸಿ ಬಂದಿದ್ವಿ. ಇನ್ನೂ ವೀಡಿಯೋನೂ ಮಾಡಿಲ್ಲ ನಾನು, ನಿನ್ನೆ ಮಾಡಿರೋದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಅದೇ ಸೇಲ್ ಆಗ್ತಾಯಿದೆ, ನಿನ್ನೆದೆಲ್ಲ ಸೇಲ್ ಆಗ್ತಾಯಿದೆ. ನಿನ್ನೆ ಒಂದಷ್ಟು ಉಳಿದಿತ್ತು, ಅದೆಲ್ಲ ಸೇಲ್ ಆಗ್ತಾಯಿದೆ. ಇವಾಗ ಹೊಟ್ಟೆಗೆ ಹಾಕೊಳ್ಳೋಣ ಫಸ್ಟು, ಹೊಟ್ಟೆ ಬಿದ್ದಮೇಲೆ ಬೇರೆಲ್ಲ ಕೆಲಸ ಮೂವ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಬಂದಿದ್ವಿ ಊಟ ಮಾಡೋಣ ಅಂದ್ಬಿಟ್ಟು. ಅಪ್ಪನು ಬಂದ ಮೂರುವರೆ, ಇವತ್ತು ಯಾಕೋ ಒಂದು ಸ್ವಲ್ಪ ಲೇಟ್ ಆಯಿತು. ನಾನು ಎದ್ದಿದ್ದೆಲ್ಲೇ ಲೆವೆನ್ ಓ ಕ್ಲಾಕು. ನಾನು ಟಿಫನ್ ಮಾಡಿದ್ದು ಇವತ್ತು ಸಿಕ್ಕಾಪಟ್ಟೆ ಲೇಟ್ ಆಯಿತು, ಬೇಗ ಎದ್ದೇಳೋಕ್ಕಾಗಲಿಲ್ಲ. ನೈಟು ಕಂಪ್ಲೀಟ್ ಅಡುಗೆ ಮನೆ ಕಂಪ್ಲೀಟ್ ಚೇಂಜ್ ಮಾಡಿ ಕಂಪ್ಲೀಟ್ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಮೊನ್ನೆ ಸ್ವಲ್ಪ ಕ್ಲೀನ್ ಮಾಡಿದ್ದೆ, ನಿನ್ನೆ ಅಂತೂ ಕಂಪ್ಲೀಟು ಕ್ಲೀನ್ ಮಾಡಿದ್ನಲ್ಲ, ಆಗಲೇ ಇಲ್ಲ ಸಿಕ್ಕಾಪಟ್ಟೆ. ಅದಕ್ಕೆ ನಾನು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನಾನು ಟಿಫನ್ ಎಲ್ಲ ಮಾಡಿ ಹೋಗಿ ಮೇಲೆಲ್ಲ ಜೋಡಿಸಿ ಬಂದು ಇವಾಗ ಮೂರು ಮುಕ್ಕಾಲ್ಗೆ ಊಟ ಮಾಡ್ತಾಯಿದ್ದೀವಿ. ತಿನ್ಕೊಂಡು ಹೋಗಿ ಮತ್ತೆ ಏಳು ಗಂಟೆಗೆ ಹಾಕ್ಕೊಂಡು ಹೊಟ್ಟೆಗೆ ಮತ್ತೆ ಹತ್ತು ಗಂಟೆಗೆ ತಿಂತೀನಿ ಗೈಸ್. ದಿನಕ್ಕೆ ನಾಲ್ಕು ಸಲ ಊಟ ಮಾಡ್ತೀನಿ, ಬಕಾಸುರಿ ಥರ ನಾನು. ಮನೆಯಾಗ ಏನು ಮಾಡ್ತಾವ್ರು ತೋರಿಸ್ತೀನಿ. ಇವಳು ನೋಡಿ, ಅವ್ರ ಪಪ್ಪ ಹಿಂಗೆ ಹಾಕುವಾಗ ಇವಳನ್ನ ಎತ್ಕೊಬೇಕು ರೀ, ಮಲಗಿಸ್ಬಾ ಅಲ್ಲಿ ಅವಳನ್ನ. ಹಾಯ್ ಗುಮ್ಮಿ. ಅಡುಗೆ ಮನೆ ಕಂಪ್ಲೀಟ್ ಚೇಂಜ್ ಎಷ್ಟು ನೀಟ್ ಮಾಡಿದ್ದೀನಿ ನೋಡಿ.
ಅಪ್ಪು ಚೆಲ್ಬಿಡ್ತೀಯ?
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಪ್ಪು, ನೆನ್ನೆ ನಿನಗೆ ಗೊಂಬೆಗೆ ಎಷ್ಟು ತೌಸಂಡ್ ರುಪೀಸ್ ಹಾಕಿದ್ದಾರೆ ವಿನಯ್ ಕುಮಾರಿ ಅಂತ, ವಿನಯ್ ಕುಮಾರಿ ಅಂತ ಅವ್ರಿಗೆ thanks ಹೇಳು.
ಕೇಳಿಸ್ಕೊಂಡೆ ಅದು. Thanks.
Guys, ಅಪ್ಪುಗೆ ಮತ್ತು ಗೊಂಬೆಗೆ ಅಂತ ಹತ್ತು ತೌಸಂಡ್ ರುಪೀಸ್ ಹಾಕಿದ್ದಾರೆ. ಏನಾರು ಕೊಡಿಸಿ ಅಂದ್ಬಿಟ್ಟು. ಅವ್ರಿಗೂ ಆ್ಯಕ್ಚುಲಿ ಸಿಕ್ಸ್ ಮಂತ್ಸ್ ಬೇಬಿ ಇದೆ. ನೀನು ಅವ್ರಿಗೇನು ಕಳಿಸ್ತೀಯ ಅಪ್ಪು? ಅವ್ರು ನಿನಗೆ ಕೊಡ್ತಿದ್ದಾರಲ್ಲ, ಕೊಟ್ರಲ್ವಾ? ನೀನು ಅವ್ರ ಪಾಪು ಇದೆ, ಅವ್ರ ಮನೇನೂ ಗೊಂಬೆ ಥರ ಪಾಪು ಇದೆ. ಅವ್ರ ಪಾಪು ಜನ್ವರಿ ಫಸ್ಟಲ್ಲಿ ಹುಟ್ಟಿರೋದು, ನಮ್ಮ ಪಾಪು ಜನ್ವರಿ ಸೆವೆಂಟೀನಲ್ಲಿ ಹುಟ್ಟಿರೋದು. ಏನು ಕೊಡೋಣ ಗಿಫ್ಟು?
ಪಾಪುಗೆ ಏನು ಕಳ್ಸೋಣ ಗಿಫ್ಟು?
ಆ್ಯಕ್ಚುಲಿ ಅವ್ರದ್ದು ಅಡ್ರೆಸ್ ನನ್ನ ಹತ್ರ ಇದೆ. ಸೊ ನಾವೊಂದು ಡ್ರೆಸ್ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ಕೂಗು.
ಗೊಂಬೆಗೊಂದು ಡ್ರೆಸ್ ಕೊಡಿಸ್ತೀವಿ. ಅಪ್ಪು ಏನು ತಗೋತೀಯ ಅದರಲ್ಲಿ?
Remote car.
Remote car. ನನ್ನ ಮಾನ ಮರ್ಯಾದೆ ಏನು ಸರಿ ಆಯಿತು, ಏನು ಮಾತಾಡೋಂಗಿಲ್ಲ ಗೈಸ್, ಅಷ್ಟೇ.
ಅಮ್ಮ ಕೊಡ್ಸ್ಬೇಕಾದ್ಯಾ?
ಇವಾಗ ಯೋರಿ ಅದೆಲ್ಲ ಗಲೀಜ್ತಾ ಇದ್ದಾನೆ ರೀ ಪ್ರಮೋದವ್ರು.
ಏ ಅಪ್ಪು,
ನೋಡಿ ಎಷ್ಟು ಚೆನ್ನಾಗಿ ದೋಸೆ ಹಾಕ್ತಾರೆ, ಗುರ್ಮ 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 ಅಂತದೆ. ಏಯ್ ಒಮ್ಮೆ ಕೊಡ್ರಿ, ಒಮ್ಮೆ ಎತ್ಕೋತೀನಿ.
ತ.
ನಂಗೆ.
ಕುಳಿ ಹಾಯ್ ಹಾಯ್.
ನೋಡಿ, ಒಬ್ಬಳೇ ಮಲ್ಕೊಂಡು ಆಟ ಆಡ್ಕೊಂಡು ಮೊಬೈಲ್ ನೋಡ್ತಾ ಇದ್ಲು ಅವಾಗ.
ಫೋನ್ ಇಟ್ಕೊ, ಫೋನ್ ಫೋನ್.
ಜಾಸ್ತಿ ಹೊತ್ತು ನೋಡಲ್ಲ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್.
ಬಾ
ಅದಾದ ತಕ್ಷಣ ಅವಳಿಗೆ ಬೋರಾಗೋಗುತ್ತೆ.
ಬಾ ಬಾ, ಬಾಡಿ ಬಾಡಿ, ಕುಳು ಕುಳು ಕುಳಿ. ಅಲ್ಲಲ್ಲಲ್ಲಿ ಅಲ್ಲಲ್ಲಲ್ಲಲ್ಲಿ. ಗೈಸ್, ನಿನ್ನೆ ವಿಡಿಯೋ ಅದೇ ಆಫ್ ಆಫ್ ಆಗ್ತಾಯಿದೆ ನೆನ್ನೆ, ಇವತ್ತು ಆ ಥರ ಅರ್ಧ ಅರ್ಧ ಆಗ್ತಾಯಿದೆ. ವಾಷಿಂಗ್ ಮಿಷಿನ್ ನೆನ್ನೆ ಫಿಟ್ ಮಾಡೋಕ್ಕೆ ಬರಲಿಲ್ಲ, because ಅದು ಸ್ಟಾಕ್ ಇರಲಿಲ್ಲ. ನಾವು ಬುಕ್ ಮಾಡಿರೋದನ್ನೇ ಬೆಳಗ್ಗೆ ಎರಡು ಮೂರು ಕಸ್ಟಮರ್ ಅದನ್ನೇ ತೊಗೊಂಡು ಹೋದ್ರಂತೆ. ಸೊ ಅದು ಸ್ಟಾಕ್ ಇರಲಿಲ್ಲ, ಬರುತ್ತೆ ನಾಳೆ ಬಂದಮೇಲೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದವರು. ನಿನ್ನೆ ಸ್ಟಾಕ್ ಬರಲಿಲ್ಲ ಅಂದರು, ಇವತ್ತು ಮಾರ್ನಿಂಗ್ ಬರುತ್ತೆ ಅಂದರು. ಈಗ ಆಲ್ರೆಡಿ ಫೈವ್ ಓ ಕ್ಲಾಕು. ನನ್ನ ಬಟ್ಟೆಗಳೆಲ್ಲ ಸ್ಮೆಲ್ ಬರ್ತಾಯಿದೆ ಗೈಸ್. ಅದನ್ನ ನಂಬ್ಕೊಂಡು ಉನಿ ಬೇರೆ ಹಾಕ್ಬಿಟ್ಟಿದ್ದೀನಿ ನಾನು ಸರ್ಪಲ್ಲಿ. ಪ್ರಮೋದ್ ಅವ್ರು ಕಾಲು ಮಾಡಿಲ್ಲ ಅಲ್ವ ರೀ? ಆ್ಯಕ್ಚುಲಿ ಇವತ್ತು ನಮ್ಮ ಕಾರಿಲ್ಲ, ನಾವು ಸರ್ವೀಸಿಗೆ ಬಿಟ್ಟಿದ್ದೀವಿ. ಟ್ವೆಂಟಿ ಫೋರ್ತ್ಗೆ ಒನ್ ಇಯರ್ ನಮ್ಮ ಕಾರ್ ತೊಗೊಂಡು. ಮೂರು ಸರ್ವೀಸು ಫ್ರೀ ಇರುತ್ತಲ್ಲ, ಲಾಸ್ಟ್ ಸರ್ವೀಸ್ ಇದು ಫ್ರೀ ಅಂತ ಅಂದರು. ಬಟ್ ಏನೋ six thousand seven thousand bill ಆಗಿದೆ ಆ ಕಾರ್ ಸರ್ವೀಸ್ಗೆ. Because ನಾವು ಪಾಲಿಷ್ ಎಲ್ಲ ಮಾಡಿಸ್ತಾ ಇದ್ದೀವಿ ಕಾರ್ಗೆ. ಪ್ರಮೋದ್ ಅವ್ರ ಬರ್ಡೇನೂ ಹತ್ರ ಬರ್ತಾ ಇದೆಯಲ್ಲ, ಸೊ ಅದಕ್ಕೂ ಒನ್ ಇಯರ್ ಆಯ್ತಲ್ಲ, ಅದಕ್ಕೂ ನೀಟಾಗಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಪಾಲಿಶು ಏನೇನೋ ಸಮಥಿಂಗ್ ಎಲ್ಲ ಹೇಳಿದ್ದಾರೆ. ಮತ್ತು ಡ್ಯಾಶ್ ಕ್ಯಾಮ್ರಾ ಹಾಕ್ಸ್ಕೊಳಕ್ಕೆ ಹೇಳಿದರು, ರೆಕಾರ್ಡ್ ಆಗುತ್ತೆ ಹಾಕ್ಸ್ಕೊಳ್ಳಿ ಅಂತ. ಅದೇನೋ ಟೆನ್ ತೌಸಂಡ್ ಅದು ಹೇಳಿದ್ದು, ಟೆನ್ ತೌಸಂಡ್ ಹೇಳಿದ್ರು. ಇವಾಗ ಸದ್ಯಕ್ಕೆ ಸ್ವಲ್ಪ ಈ ಮಂತು ಎಕ್ಸ್ಪೆನ್ಸಿವ್ ಜಾಸ್ತಿ ಆಗಿಬಿಟ್ಟಿದೆ ನಮಗೆ, ಅದಕ್ಕೋಸ್ಕರ ಈ ಮಂತ್ ಬೇಡ, ನೆಕ್ಸ್ಟ್ ಸರ್ವಿಸಿಗೆ ಬಿಡ್ತೀವಲ್ಲ ಆವಾಗ ಡ್ಯಾಶ್ ಕ್ಯಾಮ್ರಾ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇವಾಗ ಆಟೋ ಬುಕ್ ಮಾಡಿದ್ದೀವಿ, ಓಲೋನ ಬರುತ್ತೆ ಕಾರು ಅಥವಾ ಆಟೋ. ಆಟೋದಲ್ಲಿ ಹೋಗಿ ಅಲ್ಲಿಂದ ಕಾರ್ ಇಸ್ಕೊಂಡು ಬರ್ತೀವಿ. ಸೊ let's go guys, ಬನ್ನಿ. ನಾಳೆ ಬರುತ್ತಾ ವಾಷಿಂಗ್ ಮಿಷಿನು? ಅದು ಬರೋಷ್ಟರಲ್ಲಿ ಹುಳನೇ ಹತ್ಬಿಡುತ್ತೆ ಗೈಸ್ ಆ ಸರ್ಪಲ್ಲಿ, ಆ ಬಟ್ಟೆಗಳು ಹಂಗಾಗ್ಬಿಟ್ಟಿದೆ.
ಹ್ಞೂ, ಈಗ ಕಾಲ್ ಮಾಡ್ತೀನಿ ಬಾ. ಅದೇನೋ ಅಂದರೆ ಬರೋಕ್ಕೆ ಮುಂಚೆನೇ ರೆಡಿ ಆಗ್ಬಿಟ್ರು ಅಂತ, ಅದಕ್ಕೆ ಲೇಟ್ ಆಗ್ತಾಯಿದ್ರು, ಅದಕ್ಕೆ ಲೇಟ್ ಆಗ್ತಾಯಿದ್ರು.
ಬರೋಕ್ಕೂ ಮುಂಚೆ ಏನು ತಯಾರಿ ಮಾಡ್ಕೋಬಾರ್ದು, ಅದಕ್ಕೆ
ಹೌದು, ಅದು ಬಂದಮೇಲೆ ಮಾಡಬೇಕಲ್ಲ.
ಮುನಿ ಆಗ್ಬಿಡ ಗೈಸ್. ಬರುತ್ತಲ್ಲ, ಏನು ಈಗ ಹೋಗ್ತಾ ಇದೀವಿ, ಹಿಂಗೆ ಕೊಡ್ತಿದ್ದಂಗೆ ಕೊಟ್ಬಿಡ್ತಾರೆ ಅಂದ್ಕೊಂಡು ಹಂಗಾಯ್ತು ಕತೆ. ನೋಡೋಣ ಯಾವಾಗ ಬರುತ್ತೆ ಅಂತ. ಬನ್ನಿ, ಅಪ್ಪಗೆ ಒಂದೆರಡು ಅದೇ ಬೀಳ್ತು
ಮೇ ಬಿ ಅದು ಶುಕ್ರವಾರನೇ ಬರಬೇಕು ಅಂತಿದ್ದೇನೋ, ಯಾರು ಗೊತ್ತು ಅಲ್ವಾ?
ಮೇ ಬಿ. ಹೌದು ಹೌದು ಗೈಸ್, ನಮ್ಮದು ಒಲೆನೂ ಶುಕ್ರವಾರ ಬಂತು, ಕುಕ್ಕರ್ ಶುಕ್ರವಾರ ಬಂತು, ಇವಾಗ ಅದು ಶುಕ್ರವಾರನೇ ಬರ್ತಾಯಿದೆ. ಅಪ್ಪು ಒದೆ ಬೀಳ್ತು because video ಮಾಡುವಾಗ ಸಿಕ್ಕಾಪಟ್ಟೆ ಡಿಸ್ಟ್ರಾಕ್ಟ್ ಮಾಡ್ತಾನೆ. ಸೊ ಒಂದಷ್ಟು ಬ್ಯಾಡ್ ಥಿಂಗ್ಸ್ಗಳನ್ನ ಕಲ್ತಿದ್ದಾನೆ ಬೇರೆಯವ್ರ ಹತ್ರ, ಅದನ್ನೆಲ್ಲ ಬಿಡಿಸ್ಬೇಕು ಇವಾಗ. ಆಟೋ ಬಂತು, ಹೊರಗಡೆ ಹೋಗು.
ಅದನ್ನೆಲ್ಲ ಬಿಡಿಸ್ಬೇಕು, ಒಂದು ಕಡೆಯಿಂದ ಕಡಿಮೆ ಮಾಡಬೇಕು ಅವನಿಗೆ, ಅವ್ನಿಗೆ ಒದೆ ಕೊಡ್ತಾನೆ ಇರಬೇಕು. ಮಕ್ಳಿಗೆ ಏನು ಗೊತ್ತಾ, ಬುದ್ಧಿ ಕಲಿಬೇಕು ಅನ್ನೊಂದು ಎರಡು ರೇಟ್ ಹೊಡಿಲೇಬೇಕು. ನಾವು ಏತಿದ್ವಿ, ನಾವು ಸಾಕ್ತಾಯಿದ್ವಿ, ನಾವು ಓದಿಸ್ತಾ ಇದ್ದೀವಿ, ನಾವೇ ಹೊಡೆದು ಬುದ್ಧಿ ಹೇಳಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಬನ್ನಿ ಗೈಸ್, ಆಟೋ ಬಂದ್ಬಿಡ್ತು, ಹೊರಡೋಣ. ಎಸ್ ಗೈಸ್, ಫೈನಲಿ ಆಟೋ ಬಂತು, ಹತ್ಕೊಂಡು ಹೋಗ್ತಾ ಇದ್ವಿ. ಗೊಂಬೆ ಏನೋ ಒಂಥರ ಖುಷಿ, ಆದರೆ ನಮಗೆ ಭಯ ಆಗ್ತಾಯಿತ್ತು. ಅದು ಹೆವಿ ಗಾಳಿ ಬೀಸ್ತಾಯಿತ್ತಲ್ಲ, ಪ್ರಮೋದ್ ಅವ್ರಿಗೆ ಸರಿಯಾಗಿ ಇಟ್ಕೊಳ್ಳಿ, ಏಳುಗುಸುರು ಕಟ್ಟುತ್ತೆ ಅಂದ್ಕೊಂಡು ಹೇಳ್ತಾ ಇದ್ದೆ ನಾನು. ಸೊ ಆಮೇಲೆ ಬಿಲ್ ಮಾಡೋಣ ಅಲ್ಲ, ಅದು ಇರುತ್ತಲ್ಲ, ಇನ್ನೆಲ್ಲ ಚೇಂಜಸ್ ಮಾಡಿರ್ತಾರೆ, ಅದು ಬಿಲ್ ಇರುತ್ತಲ್ಲ. ಪ್ರಮೋದ್ ಅವ್ರಿಗೆ ಬಿಲ್ ನೋಡಿ ಕಂಪ್ಲೀಟ್ಲಿ ಶಾಕ್ ಅವರು. ಹೆಂಗಂದರೆ ಇಷ್ಟೊಂದು ಆಯಿತಾ ಅಂದ್ಕೊಂಡು ನಿಂತ್ಬಿಟ್ಟಿದ್ರು. ಫ್ರೀ ಸರ್ವಿಸ್ ಅಂತ ಅಂತಾರೆ, ಬಟ್ ನೋಡಿ ಫ್ರೀ ಸರ್ವಿಸ್ ಕತೆ ಇದೇನೆ. ಎಂಟು ಸಾವಿರದ ಸಮಥಿಂಗ್ ಅದೆಷ್ಟೋ ಬಿಲ್ ಆಯಿತು. ಪ್ರಮೋದ್ ಅವರು ಮುಂದೆ ವಿಡಿಯೋದಲ್ಲಿ ಹೇಳ್ತಾರೆ. ಅದಕ್ಕೆ ಅವರು ಕರೆಕ್ಟಾಗಿ ಹಾಕಿದ್ದಾರಾ ಇಲ್ವಾ ಅಂದ್ಕೊಂಡೆ ಕ್ರಾಸ್ ಚೆಕ್ ಮಾಡ್ತಾನೇ ಇದ್ದರು. ನಿಯರ್ ನೈನ್ ತೌಸಂಡ್ವರೆಗೂ ನಾವು ಪೇ ಮಾಡಿದ್ದೀವಿ ಸರ್ವಿಸ್ಗೆ. ಎಲ್ಲಿ ಫ್ರೀ ಆಯಿತು ಅಂತಲೇ ನಮಗೆ ಅರ್ಥ ಆಗಲಿಲ್ಲ ಇಲ್ಲಿ. Because polish ಎಲ್ಲ ಮಾಡಿಸಿದ್ದೀವಿ, ಪಾಲಿಷ್ಗೆಲ್ಲ ಅಷ್ಟೊಂದೇನು ಅಮೌಂಟ್ ಹಿಡಿಯಲ್ಲ, ಏನು ಎರಡುವರೆ ಸಾವಿರ ಇರುತ್ತೆ ಪಾಲಿಷ್ಗೆ. ಇನ್ನು ಮಿಕ್ಕಿದೆಲ್ಲ ಅದೇನೇನು ಹಾಕಿದಾರೋ ಏನೋ ಗೊತ್ತಿಲ್ಲ. ಸೊ ಹೋಗಲಿ ಬಿಡು, ಇನ್ನೇನು ಬರ್ಡೇಗೆ ಅಲ್ವಾ ನಾವು ಮಾಡಿಸಿದ್ದು ಅಂದ್ಬಿಟ್ಟು ಸುಮ್ಮನೆ ಅದೇ. ನನ್ನ ಬರ್ಡೇಗೂ ಅಷ್ಟೇ, ಪ್ರಮೋದ್ ಅವ್ರ ಬರ್ಡೇ ಟೈಮಲ್ಲೂ ಅಷ್ಟೇ, ನಮ್ಮ ನಮ್ಮ ಗಾಡಿಗಳನ್ನ ನಾವು ಸರ್ವಿಸ್ ಮಾಡಿಸ್ಕೋತೀವಿ. Because ನಾವು ತೊಗೊಳ್ಳೋದೇ ಬರ್ಡೇ ದಿನವೇ ನಾವು ಗಾಡಿಗಳನ್ನ ಪರ್ಚೇಸ್ ಮಾಡೋದು. ಸೊ ಅದನ್ನು ಏನೋ ಒಂಥರ ಮೆಮೊರೇಬಲ್ ನಮಗೆ, ಅದಕ್ಕೋಸ್ಕರ. ಎಸ್ ಗೈಸ್, ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ತಗೊಂಡು ಹೋಗ್ತಾ ಇದ್ವಿ. ಪ್ರಮೋದ್ ಅವ್ರಿಗೆ ಬಿಲ್ ನೋಡಿ ಶಾಕ್ ಆಗ್ಬಿಟ್ಟಿದೆ. ಫಸ್ಟ್ ಬಿಟ್ಟಾಗ ಎಷ್ಟು ರೀ? ಫಿಫ್ಟಿ ರುಪೀಸ್ ಅಲ್ವಾ? ಒಂದು ರೂಪಾಯಿನೂ ಖರ್ಚಾಗಿರಲ್ಲ ಫಸ್ಟು ಸರ್ವೀಸಲ್ಲಿ. ಈ ಸಲ ಬಿಲ್ ನೋಡಿಬಿಟ್ಟು ಪ್ರಮೋದ್ ಅವರು ಶಾಕ್ ಆಗಿಬಿಟ್ಟಿದ್ದಾರೆ. ಹೆಂಗಿದೆ ಶಾಕ್? ಏ ಆದರೂ ಈ ತಿಂಗಳು ನಮಗೆ ತುಂಬ ಎಕ್ಸ್ಪೆನ್ಸಿವ್ ಆಗೋಯ್ತು ಕಮ್ಮಿ,
ತುಂಬ ಎಕ್ಸ್ಪೆನ್ಸಿವ್ ಆಗೋಯಿತು. ನಾವು
ತುಂಬ ಈ ಸಲ ಖರ್ಚು ಬಿದ್ದುಬಿಡ್ತು ನಮಗೆ.
ಇನ್ನೂ ಇದೆಯಲ್ಲ ನನ್ನ ಬರ್ಡೇ.
ಇವ್ರ ಬರ್ಡೇ ಬೇರೆ ಇದೆ, ಇವ್ರ ಶಾಪಿಂಗ್ ಇದೆ. ಒಮ್ಮೆ ನೀನು ಇನ್ನೂ ಐದು ತಿಂಗಳು ಅಂತ ಎಷ್ಟು ದಿನ ಹೇಳ್ದೆ ನಾನು, ಮಲ್ಕೋಬೇಕಷ್ಟೇ, ಎದ್ದಬಾರ್ದು. ಎಷ್ಟಾಯಿತು ಬಿಲ್ಲು?
ಉಫ್, ಎಂಟು ಸಾವಿರದ ಆರುನೂರ ಎಪ್ಪತ್ತ ಎರಡು ರೂಪಾಯಿ.
ಲಕ್ಸುರಿ ಕಾರು ತಗೊಳ್ಳೋದು ಬೇಡ, ಹಾಂ ಶೋರೂಮ್ ಕಾರು ತಗೊಳ್ಳೋದು ಬೇಡ, ಇಷ್ಟು ಖರ್ಚು ಮಾಡೋದು ಬೇಡ.
ಹ್ಞೂ
ಸೆಕೆಂಡ್ಸ್ ಆದರೆ ರೀ ಹೆಂಗಾರು ಹೆಚ್ಚಾಡ್ಬೋದು.
ಹೆಂಗಾದ್ರು ಉಜ್ಜಾಡ್ಬೋದು, ಸರ್ವೀಸ್ಗೂ ಜಾಸ್ತಿ ಏನಾಗಲ್ಲ.
ರಿಪೇರಿ ಬಂದು ರೀ ಒಂದ್ಸಲ ರಿಪೇರಿ ಬಂದರೆ
ಹ್ಞೂ ರಿಪೇರಿ ಬಂದರೆ ಅಷ್ಟೇ ಸುರಿಬೇಕಾಗತ್ತೆ ಅಷ್ಟೇ.
ಹ್ಞೂ
ನಾವು ಒಂದು ವರ್ಷಕ್ಕೆ ಕರೆಕ್ಟಾಗಿ ಹತ್ತು ಸಾವಿರ ಓಡಿಸಿದ್ದೀವಿ ಅಷ್ಟೇ, ಜಾಸ್ತಿನೂ ಓಡಿಸಿಲ್ಲ.
ಎಂಟು ಸಾವಿರದ ಹಾಂ ಎಂಟು ಸಾವಿರದ ಎಷ್ಟು ಬಿಲ್ಲು?
ಎಂಟು ಸಾವಿರದ ಆರುನೂರ ಎಪ್ಪತ್ತ ಎರಡು ರೂಪಾಯಿ.
ಯಪ್ಪ, ಅದೇ ಸಲ ತುಂಬ ಎಕ್ಸ್ಪೆನ್ಸಿವ್, ತುಂಬ ಖರ್ಚು ಮಾಡ್ಬಿಟ್ವಿ ಗೈಸ್. ಆದರೆ ಅನ್ನೆಸೆಸರಿ ಅಂತ ಯಾವುದಕ್ಕೂ ವೇಸ್ಟ್ ಮಾಡಿಲ್ಲ, ಆದರೆ ತುಂಬ ಖರ್ಚು ಬಂತು ಈ month. Next month complete savings ಮಾಡಬೇಕು.
ಹ್ಞೂ ಈ ಮಂತನೇ
ನಮಗೆ ಮನೆ ಕಟ್ಟೋಕ್ಕೆ ಮತ್ತೆ ಇನ್ನೊಂದಷ್ಟು ಲೋನ್ ತೆಗಿಬೇಕಾಗತ್ತೆ ರೀ ನಾವು.
ಈ ಮಂತನೇ ಮನೆಗೆ ಪ್ರಾಡಕ್ಟ್ಸ್ಗಳು ಅದು ಬೇಕು ಇದು ಬೇಕು, ಏನದು ಸ್ಟೌವು, ಕುಕ್ಕರು, ಅದಾದಮೇಲೆ ರೆಫ್ರಿಜಿರೇ ಸಾರಿ ರೆಫ್ರಿಜಿರೇಟರ್ ಅಲ್ಲ, ವಾಷಿಂಗ್ ಮಷೀನು ಎಲ್ಲ ಮನೆಗೂ ಆಯಿತು, ಹೊರಗಡೆಗೂ ಆಯಿತು.
ಆಮೇಲೆ ತುಂಬ ಆಯಿತು. ಆಮೇಲೆ ರ್ಯಾಕ್ ಏಯ್ಟೀನ್ ತೌಸಂಡು ತುಂಬ ಹೋಯ್ತು ಸಲ.
ಹ್ಞೂ ಅದಕ್ಕೇ ನೇಮ್ ಬೋರ್ಡ್ ಇದನ್ನು ಕೇಳಿದ್ಲು, ಲೋಗೋ ಹಾಕ್ಸೋದಕ್ಕೆ. ಅದನ್ನು ನೆಕ್ಸ್ಟ್ ಮಂತಿಗೆ ಪೋಸ್ಟ್ಪೋನ್ ಮಾಡಿದ್ದೀನಿ. ಅದಕ್ಕೊಂದು ಐದಾರು ಸಾವಿರ ಆಗುತ್ತೆ ಅಂತ.
ಹ್ಞೂ ಹಿಂಗೆ ಸೇವಿಂಗ್ ಮಾಡಲಿಲ್ಲ ಅಂದರೆ ಮನೆ ಕಟ್ಟೋಕ್ಕೆ, ಸೈಟ್ ತಗೊಳಕ್ಕೆ ಎಷ್ಟು ಸಾಲ ಮಾಡಿದ್ವಿ, ಮನೆ ಕಟ್ಟೋಕ್ಕಾದರೂ ತ್ರಿಬಲ್ ಮಾಡಬೇಕಾಗುತ್ತೆ. ಸೇವಿಂಗ್ಸ್ ಮಾಡಬೇಕು ಗೈಸ್, ನೆಕ್ಸ್ಟ್ ಮಂತಿಂದ ಫುಲ್ ಸೇವಿಂಗ್ಸ್. ಓಕೆ
ಎಸ್, ಮಾಡು ಮಾಡು ಮಾಡು.
ಟೂ hundred ಮಾಡ್ತಪ್ಪ.
guys, ಗೈಸ್ ಇದು ನಾಳೆ ಅಪ್ಪು ಸ್ಕೂಲಲ್ಲಿ ಯೋಗ ಡೇ. ಕವರ್ ಒಳಗಡೆ ಹಾಕೋಪು ಗಲೀಜಾಗುತ್ತೆ, ಅದಕ್ಕೆ ಒಂದು ವೈಟ್ದು ಟೀ ಶರ್ಟ್. ಗೊಂಬೆ ಪ್ಲೀಸ್, ಗೊಂಬೆ ಗೊಂಬೆ, ಅಯ್ಯೋ ಫೋನ್ ಇಟ್ಕೋತವಳ, ಎತ್ತಿಟ್ಬಿಡು, ಕೆಳಗಡೆ ಬೀಳಿಸ್ಬಿಟ್ಟು ಗಲೀಜಾಗುತ್ತೆ. ಏನು ಪ್ರೈಸ್ ಜಾಸ್ತಿ ಹೇಳ್ತಿದ್ನಾ?
ಅದು ಮಕ್ಕಳು.
ಹಾಂ, ಟೂ ಹಂಡ್ರೆಡ್ ಕಮ್ಮಿ ಇಲ್ಲ ಅಂತಾನೆ.
ಹ್ಞೂ ಸೈಜ್ಗೆ ಇವಾಗ ನಮ್ಮ ಮನೆಗೆ ಹೋಗಿ ಒನ್ ಫಿಫ್ಟಿ ಪಾರ್ಸಲ್ ಇದೆ, ಹೋಗ್ಬಿಟ್ಟು ಪ್ಯಾಕ್ ಮಾಡಿ ಮಲ್ಕೋಬೇಕು.
ಆಮೇಲೆ ಅದೇ ಮಾಡ್ತ.
ಹ್ಞೂ ಬರೆದಿಟ್ಟಿದ್ದೀನಿ ಆಲ್ರೆಡಿ, ಇನ್ನೊಂದು ತರ್ಟಿ ಏನೋ ಬರಿಬೇಕು ಆರ್ಡರು. ಒನ್ ಫಿಫ್ಟಿನ ಪ್ಯಾಕ್ ಮಾಡಿ ನಿದ್ದೆ ಮಾಡೋದು ಗೈಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಾಮೆಂಟ್ ಮಾಡಿ.
ಮತ್ತೆ ಸಿಗ್ತೇನೆ. ಅಲ್ಲಿ ಕಾಯ್ತಾರೆ. Love you all, bye
Bye.
bye.